ಸಿದ್ದರಾಮಣ್ಣವರೇ ನಮಸ್ಕಾರ, ಶರಣ ಶರಣಾರ್ಥಿಗಳು ನಿಮಗ. ದೊಡ್ಡವರು ನೀವು. ಯಾಕಂದ್ರೆ ಅನ್ನ ದೇಶಕ್ಕ ಭಗವಂತ ಅನ್ನ ಹಾಕೋ ದಾತರು ನೀವು, ತಂದಿದ್ದಂಗ. ಊರಾಗ ಮನಿ ಇಲ್ಲ, ಅಡಿಯಾಗ ಹೊಲ ಇಲ್ಲ ನಮ್ದು. ಯಾಕಂದ್ರೆ ಊರೂರು ನೆಲೆದಾಡುವ ಅಲೆಮಾರಿ ಬುಡಗ ಜಂಗಮದವರು ನಾವು. ದೊಡ್ಡವರು, ನಮ್ಮನ್ನ ಮಾತ್ರ ಅಡಿವು ಪಾಲು ಮಾಡಬೇಡ್ರಿ ಸಿದ್ದರಾಮಯ್ಯನವರ, ಕೈ ಮುಗಿದು ಕೇಳ್ಕೊಂತೀನಿ.
ಇಲ್ಲಿ ಬಂದಿರುವಂತ ಮಾಧ್ಯಮ ಮಿತ್ರರು ಮತ್ತು ಗುರು ಹಿರಿಯರು, ನಮ್ಮ ಎಲ್ಲ ಸದಸ್ಯರುಗಳಿಗೆ ಆಧಾರವಾದ ಸ್ವಾಗತ. ನಾವು ಬುಡಗ ಜಂಗಮ ಮತ್ತು ಚನ್ನದಾಸರು ಮತ್ತು ಇನ್ನಿತರ ಬುಡಕಟ್ಟು ಅಲೆಮಾರಿ ಮತ್ತು ಮಹಾಸಂಗಮದಿಂದ ಇಳಕಲ್ ತಾಲೂಕಿನಲ್ಲಿ ಒಂದು ಸುದ್ದಿಗೋಷ್ಠಿ. ಈ ಸುದ್ದಿಗೋಷ್ಠಿಯ ಉದ್ದೇಶವೇನೆಂದರೆ, ನಮ್ಮ ಮಂಗಳವಾರದಂದು ಮಾನ್ಯ ಸಿದ್ದರಾಮಯ್ಯ ಅವರು ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಬಗ್ಗೆ ಆದೇಶವಿತ್ತು. ಆದೇಶ ಪ್ರಕಾರ ಒಳ ಮೀಸಲಾತಿಯಲ್ಲಿ 3 ವಿಂಗಡಗಳನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಬಲಗೈ ಜಾತಿಗಳು ಮತ್ತು ಎಡಗೈ ಜಾತಿಗಳು, ಸ್ಪರ್ಶ ಅಲೆಮಾರಿ ಅಂತೇಳಿ 6-6 ಪಾಯಿಂಟ್ ಮತ್ತು 5 ಈ ನಾಗಮೋಹನ್ ದಾಸ್ ವರದಿಯನ್ನು ತುಸು ಪರಿಷತ್ ಸಚಿವ ಸಂಪುಟದಲ್ಲಿ ಆದೇಶ ಮಾಡಲಾಗಿದೆ. ಹಾಗಾಗಿ ಈ ನಮ್ಮ ಒಳ ಮೀಸಲಾತಿಯಲ್ಲಿ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ. ಏನಪ್ಪ ಅನ್ಯಾಯ ಆಗಿದ್ರೆ, ನಮ್ಮ ದೇಶದ ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನತೆ ಮತ್ತು ನ್ಯಾಯವನ್ನು ಖಚಿತಪಡಿಸುತ್ತದೆ. ಆದರೆ ಇಂದು ನಾವು ಎದುರಿಸುತ್ತಿರುವ ಕಠಿಣ ಸತ್ಯ ಏನೆಂದರೆ, ಅಲೆಮಾರಿಗಳ ಸಮುದಾಯಗಳಿಗೆ ಒಳ ಮೀಸಲಾತಿಯಲ್ಲಿ ನ್ಯಾಯ ದೊರೆತಿಲ್ಲ. ಶತಮಾನಗಳಿಂದ ಅಲೆಮಾರಿಗಳು ಸಮಾಜ ಸೇವೆ ಅಂಚಿನಲ್ಲಿ ಬಾಳುತ್ತಿದ್ದಾರೆ. ಶಿಕ್ಷಣವಿಲ್ಲ, ಭೂಮಿ ಇಲ್ಲ, ಉದ್ಯೋಗವೂ ಇಲ್ಲ, ರಾಜಕೀಯದಲ್ಲಿ ಧ್ವನಿಯೂ ಇಲ್ಲ. ಈ ರೀತಿಯಾಗಿ ಹಿಂದುಳಿದ ಸಮುದಾಯಗಳ ಒಳ ಮೀಸಲಾತಿಯನ್ನು ನಾವು ಸಿಗದೆ ಹೋದರೆ ನಮಗೆ ಎರಡನೇ ಅನ್ಯಾಯ ಆಗುತ್ತದೆ. ಈ ಒಳ ಮೀಸಲಾತಿಯಲ್ಲಿ ಫಲ ಬಲಿಷ್ಠ ಸಮುದಾಯಗಳಿವೆ ಸಿಗುತ್ತದೆ. ಆದರೆ ನಿಜವಾದ ಹಿಂದುಳಿದ ಅಲೆಮಾರಿ ಜನಪರ ಸಮಾಜಗಳಿಗೆ ಬಾಗಿಲು ಮುಚ್ಚಲಾಗಿದೆ. ನಮ್ಮ ಹೋರಾಟ ಹಕ್ಕಿಗಾಗಿ, ನಮ್ಮ ಹೋರಾಟ ನ್ಯಾಯಕ್ಕಾಗಿ, ನಮ್ಮ ಹೋರಾಟ ಬದುಕಿಗಾಗಿ. ಅಲೆಮಾರಿಗಳಿಗೆ ಸಮಗ್ರ ಸಮೀಕ್ಷೆ ನಡೆಸಬೇಕು, ಪ್ರತ್ಯೇಕ ಉಪ ವರ್ಗೀಕರಣ ಮಾಡಬೇಕು, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ವಿಶೇಷ ಅವಕಾಶ ಕೊಡಬೇಕು. ಆಗ ಮಾತ್ರ ಅಲೆಮಾರಿ ಸಮುದಾಯದವರು ಸಮಾಜದಲ್ಲಿ ಮುಖ್ಯವಾಹಿನಿಯಾಗಿ ಬರುತ್ತಕ್ಕೆ ಸಾಧ್ಯ. ಇಂದು ಕೇವಲ ಅಲೆಮಾರಿಗಳ ಹೋರಾಟವಲ್ಲ, ಇದು ಭಾರತದ ಸಂವಿಧಾನದ ಸಾಮಾಜಿಕ ನ್ಯಾಯ ತತ್ವ ಹೋರಾಟ. ನ್ಯಾಯ ಸಿಗುವವರೆಗೂ ನಮ್ಮ ಧ್ವನಿ ನಿಂತುಕೊಳ್ಳುವುದಿಲ್ಲ. ಜೈ ಭೀಮ್, ಜೈ ಕರ್ನಾಟಕ.
ಸಿದ್ದರಾಮಣ್ಣವರೇ ನಮಸ್ಕಾರ, ಶರಣ ಶರಣಾರ್ಥಿಗಳು ನಿಮಗ. ದೊಡ್ಡವರು ನೀವು. ಯಾಕಂದ್ರೆ ಅನ್ನ ದೇಶಕ್ಕ ಭಗವಂತ ಅನ್ನ ಹಾಕೋ ದಾತರು ನೀವು, ತಂದಿದ್ದಂಗ. ಈಗ ನಮ್ಮನ್ನ ಒಂದು ದಂಡಿಗಿಟ್ಟಿದ್ದಿ, ಮಾರ್ಗದರ್ಶನ ದಂಡಿಗಿಟ್ಟಿದ್ರಿ ಸಿದ್ದರಾಮಣ್ಣವ್ರೆ, ದಂಡಿಗಿಟ್ಟಿದ್ರಿ. ನಾವು ಯಾವುದು ಮುಂದ ಗೊತ್ತಿಲ್ಲ, ಹಿಂದ ಗೊತ್ತಿಲ್ಲ. ನಮಗ ಊರ್ ಮುಂದ ಹೊಲ ಇಲ್ಲ, ಅಡಿಯಾಗ ಊರಾಗ ಮನಿ ಇಲ್ಲ, ಅಡಿಯಾಗ ಹೊಲ ಇಲ್ಲ ನಮ್ದು. ಯಾಕಂದ್ರೆ ಊರೂರು ನೆಲೆದಾಡುವ ಅಲೆಮಾರಿ ಬುಡಗ ಜಂಗಮದವರು ನಾವು, ಕ್ಷೇಮಾಭಿವೃದ್ಧಿ ಸಂಘ. ಹಿಂಗ ಹಿಂದಕ್ಕಿಲ್ಲಿದ್ದ ಅಡ್ಡಾಡಿ ಹುಡುಗರನ್ನ ಬೆನ್ನಿಗೆ ಹಾಕೊಂಡು ಸಾಲಿಗೆ ಹಾಕಿದ್ದಿಲ್ಲ, ಏನು ಹಾಕಿದ್ದಿಲ್ಲ. ನಾವು ಕಾಲ ಕಾಲಾಂತರನ ಒಲಿ ಮುಂದೆ ಮೂರು ಗುಂಡಿಟ್ಟು ಜೀವನ ಸಾಗಿಸ್ಕೊಂಡು ಬಂದವರು. ಈಗ ನಮ್ಮ ತೆಲಿಲಿದ್ದ, ನಮ್ಮ ಅಲೆಮಾರಿ ತೆಲಿಲಿದ್ದ ಊರಾಗ ಆಧಾರ್ ಕಾರ್ಡ್ ಪಡ್ಕೊಂಡು, ನಿಮ್ಮಂತ ಊರಾಗ ಮೆಂಬರು ಸದಸ್ಯರನ್ನ ಹಿಡ್ಕೊಂಡು, ಮೆಂಬರ್ನ ಹಿಡ್ಕೊಂಡು, ಆಧಾರ್ ಕಾರ್ಡ್ ಅವು ಹಿಡ್ಕೊಂಡು ನಿಲುಮೆಟ್ಟಾಗಿ ನಾವು ಊರಾಗ ಬಂದು ಅದೀವಿ. ಕೆಲವು ಮಂದಿಗೆ ಮನಿ ಸಿಕ್ಕಾವ, ಕೆಲವು ಮಂದಿಗೆ ಮನಿ ಇಲ್ಲ, ಗುಡಿಸಲ್ದಾಗ ಜೀವನ ಸಾಗಿಸ್ಕೊಂತಾರ. ಈಗ ನಮ್ಮ ನಾವೊಂದು ಅಲೆಮಾರಿ ಬುಡಗ ಜಂಗಮದವರು ಹಿಂದೂ ಸುಡಗಾಡಿಸಿದ್ರು, ಮತ್ತೆ ಚನ್ನದಾಸರು ನಮಗ ಒಂದು ಮೀಸಲಾತಿ 1% ನೀವು ಕೊಟ್ಟಿದ್ರಿ. ಆವಾಗ ಜೀವನ ಸಾಗಿಸ್ಕೊಂತ ನಾವದೀವಿ. ಹುಡುಗರನ್ನ ಸಾಲಿಗೆ ಹಾಕಿವಿ, ಎಲ್ಲಾ ಹಾಕಿದ್ವಿ. ಎಲ್ಲಾ ಹಾಕಿದ್ರು ಈಗ ನಾವು ಒಂದು ದಂಡಿಗೆ ನಮ್ಮ ಎತ್ತದ ನಮ್ಮ ಮಂದಿ ಪಾಪ ದೇವ್ರಂತ ಮನುಷ್ಯರು ಸಿದ್ದರಾಮಯ್ಯನವರು, ನಮ್ಮ ಭಗವಂತ ಪಾಪ. ನಾವು ಅಗುಳಿವೇಶ ಸೋಗಾಕಿ ರಾಮಾಯಣ ಮಹಾಭಾರತ ಹಳ್ಳ್ಯಾಗ ಬಯಲಾಟ ನಾಟಕ ಅದು ಮಾಡ್ಕೊಂಡು ಜೀವನ ಸಾಗಿಸ್ಕೊಳ್ಳೋರು ನಾವು. ಯಾಕಂದ್ರೆ ನಾವು ವೇಷಭೂಷಣ ಕಲಾಕಾರರು. ನಾವು ಒಂದು ದಾರಿಗೆ ತೋರ್ಸೋಣ ಸಿದ್ದರಾಮಯ್ಯನವರು ನಮಗೊಂದು ಒಂದು ಅಲೆಮಾರಿ ಸಂಘಕ್ಕೆ ಒಂದು ಮೀಸಲಾತಿ ಇಷ್ಟು ಇರ್ತದ ಅನ್ನೊಂದು ನಾವು ಹುಡುಗರನ್ನ ಸಾಲಿಗೆ ಹಾಕಿ ಎಲ್ಲ ಹಾಕಿ ಜೀವನ ಸಾಗಿಸ್ಕೊಂತಿದ್ವಿ. ಈಗ ನಮ್ಮದು ಕಸ್ಕೊಂಡು ಎಲ್ಲೋ ಒಂದು ಸಮುದ್ರದಾಗ ಹಾಕಿಬಿಟ್ರಿ ನೀವು. ಆ ಗುಂಪಿನಾಗ ಹಾಕಿದ್ರೆ ನಮ್ಗೆ ಎಷ್ಟಂತ ಒಂದು ಈಸಿ ಬರಕ ಬರಂಗಿಲ್ಲ, ನೀವು ಒಳ್ಳಾಕೂ ಬರಂಗಿಲ್ಲ. ನಮಗ ಒಂದು ದಂಡಿಗೆ ಮಾರ್ಗದರ್ಶನ ನಮ್ಮ ಬೇರೆ ಸಪ್ರೇಟ್ ಒಂದು ಇಟ್ಟಿದ್ರಿ ನೀವು. ನಾವ್ ಅದ್ರಾಗ ಜೀವನ ಸಾಗಿಸ್ಕೋ ಅಂತ ಹೊಂಟಿದ್ವಿ. ಹುಡುಗರನ್ನ ಸಾಲಿಗೆ ಹಾಕಿದ್ರೆ ನೌಕರಿ ಗೀಕ್ರಿ ಬರ್ತಾವ, ನಮ್ಗೆ ಯಾವನ ಲೋನು ಗೀನೋ ಪಾನೋ ಸಿಗ್ತಾವಂತ ನಾವು ಮಾಡಿದ್ರೆ ಒಂದು ದೊಡ್ಡ ಗುಂಪಿನಾಗ ಹಾಕಿಬಿಟ್ರಿ. 49 ಗುಂಪಿನಾಗ ಹಾಕಿದ್ರೆ ನಮ್ಗೇನ್ ಬರ್ತೈತ್ರಿ? ಅವ್ರದ ರಗ್ಗುಡ್ ಗುಂಪು ಐತಿ, ಆ ಗುಂಪಿನಾಗ ಹಾಕಿದ್ರೆ ನಾವು ಜೀವನ ಸಾಗಿಸ್ಕೊಳ್ಳಲ್ರಿ. ದಯವಿಟ್ಟು ಶರಣು ಶರಣಾರ್ಥ ಅಂತ ನಿಮ್ಮನ್ನ ಬೇಡ್ಕೊಂತೀನಿ. ನಿಮ್ಮ ಕಾಲನ್ನ ತಲೆ ಮೇಲೆ ಇಟ್ಕೊಂತೀನಿ. ಗುರು ಹಿರಿಯರ್ ನೀವು ಎಲ್ಲ ಅನುಭವದಿಸ್ರಿ. ನೀವು ಬಾ ದೌತರ ಲುಂಗಿ ಹಾಕೋರ, ನಾವು ನೇರ ಶರ್ಟ್ ಹಾಕೋರ. ಈಗ ನೀವು ಪೂಜೆ ಮಾಡಕತ್ತೀವಿ ನಾವು ಪ್ರತಿಯೊಂದು ಕಡೆ. ಒಳ್ಳೆಯವರಲ್ಲ ಪಾಪ ಅವರು ನಮ್ಮ ಕ್ಷೇಮನ ಎಸ್ಸಿ ಒಳಗಿದ್ರು ಕುರುಬ ಬಗ್ಗೆ ಇದ್ರು ನಮಗ ಮೀಸಲಾತಿ ಅದು ಕೊಟ್ಟು ಒಂದು ದಂಡಿಗೆ ಇಟ್ಟಾನಂತ ನಿಮ್ಮನ್ನ ನಂಬಿವಿ. ನಮ್ಮನ್ನ ಮಾತ್ರ ಸಮುದ್ರದಾಗ ಹೋಗಿಬ್ಯಾಡ್ರಿ. ನಮಗ 1% ಕೊಟ್ಟು ನಮ್ಮನ್ನ ಮೀಸಲಾತಿ ನಮಗ ಬರ್ರಿ. ಮತ್ ಇಲ್ಲಂದ್ರೆ ಜನಸಂಖ್ಯೆ ಪ್ರತಿಯೊಂದು ಊರಾಗ ಅದಾರ, ಪ್ರತಿಯೊಂದು ತಾಲೂಕಿನಾಗ ಅದಾರ, ಪ್ರತಿಯೊಂದು ಗ್ರಾಮದಾಗ ಅದಾರ, ಗ್ರಾಮ ಪಂಚಾಯತ್ನಾಗ ಅದಾರ. ಪ್ರತಿಯೊಂದು ನೀವು ಕೊಡೋ ಮಟ್ಟ ನಾವು ಮಾತ್ರ ಉಗ್ರ ಹೋರಾಟ ಮಾಡ್ತೀವಿ ನೋಡ್ರಿ, ಇದು ಮಾತ್ರ ಖಚಿತ. ಇದು ನೀವು ಕೊಡಕ ಬೇಕ್ರಿ ನಮ್ಗ. ನೀವು ಕೊಡ್ಲಿಕ್ರಿ ಇನ್ಯಾರು ಕೊಡ್ತಾರ್ರಿ? ನಾವು ಹುಡುಗರನ್ನ ಸಾಲಿಗೆ ಹಾಕ್ಬೇಕಾ? ಊರೂರು ಏನ ಭಿಕ್ಷೆ ಬೇಡೋದು, ಹೆಣ್ಮಕ್ಳು ಹಂಗ ಊರಾಗ ಭಿಕ್ಷೆ ಬೇಡ್ತಾರ, ಮತ್ತೆ ಗಂಡ್ಮಕ್ಳು ಹಂಗ ರಾಮಾಯಣ ಮಹಾಭಾರತ ಹಂಗ ಹೋಗ್ತಾರ. ನೀವು ಕೊಟ್ರೆ ನಾವೆಲ್ಲ ಬಿಟ್ಟು ನಾವು ಜೀವನ ಸಾಗಿಸ್ಕೊಂಡು ನಿಮ್ಮ ಪುಣ್ಯ ಇರ್ತೀವಿ ನಾವು. ಯಾಕ ಭಗವಂತ ಪಾಪ ಈ ಒಂದು ದಾರಿ ತೋರ್ಸ್ಯಾನ, ಆ ದಾರಿಗೆ ನಡ್ಕೋಬೇಕಂತ ಇರ್ತೀವಿ. ಮತ್ತೆ ನೀವು ಕೊಡ್ಲಿಕ್ರೆ ಮತ್ತೆ ನಾವು ಬೇರೆ ದಾರಿ ಮತ್ತೆ ನಮ್ಗೆ ಎಲ್ಲಿ ಸಿಗ್ಬೇಕ್ರಿ? ನಿಮ್ಮಂತವ್ರ ನಾವು ತೋರಿಸಿದ್ರೆ ಒಂದು ಮಾರ್ಗದರ್ಶನ ನಡೆಯೋರು ನಾವು. ಯಾವತ್ತಿಗೂ ಬಾ ನೀವು ಕೈ ಮುಗಿದು ಕೇಳ್ತೀನಿ, ನಮ್ಗ ಮಾತ್ರ ಈಗ 1% ಕೊಟ್ಟು ಫಸ್ಟ್ ಹಂಗಿದ್ವಿ ನಾವು, ಮೀಸಲಾತಿ ಹಂಗ ಕೊಡ್ರಿ, ನಾವು ಕರೆಕ್ಟ್ ಇರ್ತೀವಿ. ಮತ್ತೆ ಕೊಡ್ಲಿಕ್ರೆ ಈಗ ಫ್ರೀಡಂ ಪಾರ್ಕ್ನ್ಯಾಗ ಮೀಟಿಂಗ್ ಮಾಡೋದು ಕೊಡೋ ಮಟ್ಟ ಹೋಗಂಗಿಲ್ರಿ, ಧರಣಿ ಊರ್ತೀವಿ, ರಾತ್ರಿ ಹಗಲು ಅನ್ನೋದಲ್ಲೇ ಅದೇ ಅಲ್ಲೇ ಕಾಲವರಣ ಮಾಡ್ತೀವಿ. ನೀವು ಕೊಡೋ ಮಟ್ಟ ನಾವು ಹೋಗಂಗಿಲ್ಲ, ಇದು ಖಚಿತ. ಇದು ಇಳಕಲ್ಲು ಪತ್ರಿಕೆದಾಗ ನಾನು ಹೇಳಿನಿ, ನಮ್ಮ ಮಂದಿ ಎಲ್ಲರೂ ಅರ್ಧ ಮಂದಿ ಗಾಡಿ ಅವು ಕಟ್ಕೊಂಡು ನಿನ್ನೆ ಹೋದ್ರು. ಇವತ್ತು ನಾವು ಸುದ್ದಿಗೋಷ್ಠಿನಾಗ ಕರೆದು ಪತ್ರಿಕೆದಾಗ ಇಳಕಲ್ ಪತ್ರಿಕೆದಾಗ ಕೊಟ್ಟು ಈಗ ನಾವು ಸಂಜೆ ಕಡೆ ಹೋಗ್ಬೇಕು. ಇಷ್ಟಕ್ಕೆ ನಿಮ್ಗೆ ಹೇಳ್ತೀರಿ. ಇದರಿಂದ ನೀವು ದೊಡ್ಡವರು, ನಮ್ಮನ್ನ ಮಾತ್ರ ಅಡಿವು ಪಾಲು ಮಾಡಬೇಡ್ರಿ. ಸಿದ್ದರಾಮಯ್ಯನವರ ಕೈ ಮುಗಿದು ಕೇಳ್ಕೊಂತೀನಿ, ನೀವು ದೊಡ್ಡವರು, ನೀವು ವಕೀಲ್ ಪಾಯಿಂಟ್ ಕಲ್ತವ್ರು, ನೀವು ಕಲ್ತವ್ರು ಏನು ಮಾಡಿದ್ರೆ ಯಾಂಗ? ನಮ್ಮನ್ನ ಮಾತ್ರ ಅಡಿವು ಪಾಲು ಮಾಡಬೇಡ್ರಿ. ದಯವಿಟ್ಟು ನಮಗ ಸಮಾಧಾನ ಕೊಟ್ಟು ಒಂದು ಲೆಕ್ಕ ಕಡೆ ಕಿಟ್ಟು ಬಿಡ್ರಿ ಅಂತ ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ ನೋಡ್ರಿ ಸರ್.
ನಿನ್ನೆ ನಡೆದಂತ ಕ್ಯಾಬಿನೆಟ್ ಸಭೆಯಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಅವಶ್ಯಕತೆ ಯಾರಿಗೂ ಇರಲಿಲ್ಲ. ಆದಾಗ್ಯೂ ಕೂಡ ಒಂದು ಜಾತಿಯನ್ನ ತೃಪ್ತಿಪಡಿಸೋಕ್ಕೋಸ್ಕರ 100 ಜಾತಿಯನ್ನ ಅನ್ಯಾಯಕ್ಕೆ ಒಳಪಡಿಸುವಂತ ಒಂದು ಕೆಲಸ ನಿನ್ನೆ ನಡೆದಿದೆ ಕ್ಯಾಬಿನೆಟ್ ಸಭೆಯಲ್ಲಿ. ಮತ್ತು ಇಂದಿನ ಈ ಒಂದು ಸಭೆಯಲ್ಲಿ ಅಲೆಮಾರಿ ಅಭಿವೃದ್ಧಿ ಕೋಶದಲ್ಲಿ ಸುಮಾರು ಸಮುದಾಯಗಳದಾವ. ಆ ಸಮುದಾಯಗಳಲ್ಲಿ ಒಟ್ಟಾರೆ 1% ಮೀಸಲಾತಿ ಇಟ್ಟಿದ್ರು. ಅದನ್ನು ತೆಗೆದು ಕೊರಮ, ಕೊರಚ, ಲಂಬಾಣಿ, ಬೋವಿ ಸಮಾಜದಲ್ಲಿ ಒಟ್ಟಾರೆ 63 ಜಾತಿಗಳನ್ನು ಸೇರಿಸಿ 5% ಅನ್ನ ನಿಗದಿ ಮಾಡ್ಯಾರ. ಮತ್ತು ಬಲಗೈ ಸಮಾಜಕ್ಕೆ 6%, ಎಡಗೈ ಸಮಾಜಕ್ಕೆ 6%, ಇನ್ನುಳಿದ 5% ಒಟ್ಟಾರೆ 63 ಸಮಾಜ ಸೇರಿ ಮಾಡ್ಯಾರ. ಅಲೆಮಾರಿಗಳಂದ ತಕ್ಷಣ ಒಂದೇ ಸ್ಥಳದಲ್ಲಿ ನಿಗದಿತ ಪ್ರದೇಶದಲ್ಲಿ ವಾಸ ಮಾಡುವಂತ ಜನಗಳಲ್ಲ. ಅಲೆಮಾರಿಗಳಂತಂದ್ರೆ ಊರು ಊರು ಸಂಚಾರ ಮಾಡ್ತಾ ದುಡಿದು ತಿನ್ನುವಂತ ಜನಗಳು.
ಇಂಥ ಜನಗಳಿಗೆ 1% ಇಟ್ಟರೆ ತಪ್ಪಾಗ್ತಿದ್ದಿಲ್ಲ. ಅದನ್ನು ಕೂಡ ಕಸದು ಒಂದು ಬಹುಸಂಖ್ಯಾತ ಸಮುದಾಯಗಳ ಮಧ್ಯೆ ಸೇರಿಸಿರುವುದು ಅನ್ಯಾಯದ ವಿಷಯ. ಇದು ಖಂಡನೀಯ. ಯಾಕಂತಂದ್ರೆ ಇವತ್ತು ಸೌಲಭ್ಯಗಳು ಬರ್ತಾವಂತಂದ್ರೆ ಅವ್ರಿಗೆ ಮೊಟ್ಟ ಮೊದಲ ಅವ್ರ ಒಂದ್ ಕಡೆ ಸ್ಥಿರವಾಗಿ ಇರೋದಿಲ್ಲ, ಅವ್ರಿಗೆ ಗೊತ್ತೂ ಆಗೋದಿಲ್ಲ. ಅಂತ ವಿಚಾರದಾಗ ಎಲ್ಲರ ಮಧ್ಯೆ ಅವರನ್ನು ಸೇರಿಸಿರುವುದು ಅವರಿಗೆ ಯಾವುದೇ ಸೌಲಭ್ಯಗಳು ಸಿಗದೇ ಇರೋದು ಕಾರಣ ಆಗುತ್ತೆ. ಯಾಕಂತಂದ್ರೆ ಮೀಸಲಾತಿ ವರ್ಗೀಕರಣ ಮಾಡಿರುವುದು ಮೊಟ್ಟ ಮೊದಲಾಗಿ ಇದನ್ನು ನಾವು ಒಪ್ಪದೇ ಇಲ್ಲ. ಯಾಕಂತಂದ್ರೆ 2A ಮೀಸಲಾತಿ 15% ಇತ್ತು. 15%ದಲ್ಲಿ ಜನಸಂಖ್ಯೆ ಆಧಾರಿತವಾಗಿ ಇವರು ಜನಸಂಖ್ಯೆ ಆಧಾರಿತವಾಗಿ ವರ್ಗೀಕರಣ ಮಾಡ್ಯಾರ. ಜನಸಂಖ್ಯೆ ಆಧಾರಿತವಾಗಿ ವರ್ಗೀಕರಣ ಮಾಡಕ್ ಬರೋದಿಲ್ಲ. ಆದ್ರೂ ಕೂಡ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಇವೆಲ್ಲವನ್ನು ಗಣನೆ ತಗೋಬೇಕಾಗತ್ತೆ ಮತ್ತು ಅಭಿವೃದ್ಧಿವಾಗಿ ಇವೆಲ್ಲವನ್ನು ಸರ್ಕಾರ ಗಣನೆ ತಗೋಬೇಕಾಗತ್ತೆ. ಕರ್ನಾಟಕ ಲೋಕಸೇವಾ ಆಯೋಗದ ಅಡಿಯಲ್ಲಿ ಯಾವುದೇ ವರದಿಯನ್ನ ಇವರು ತಗೊಂಡಿಲ್ಲ. ಯಾಕಂತಂದ್ರೆ ಎಲ್ಲಾ ಸಮುದಾಯದವರು ಯಾವ SC ಪಟ್ಟಿ ಒಳಗೆ ಬರುವಂತ ಒಂದು ಜಾತಿ, ಎಲ್ಲಾ ಸಮುದಾಯದವರು ಯಾರ್ಯಾರು ಎಷ್ಟೆಷ್ಟು ನೌಕರಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ಡಾಟಾ ಸಿಗುತ್ತೆ ಸರ್ಕಾರಕ್ಕೆ. ಅದು ಲೋಕಸೇವಾ ಆಯೋಗದ ವರದಿಯಲ್ಲಿ ಸಿಗುತ್ತ. ಅದನ್ನು ಕೂಡ ಅವರು ಗಣನೆ ತಗೊಳ್ಳದೆ ಇಂಥ ಒಂದು ತರಾತುರಿ ನಿರ್ಧಾರಗಳನ್ನು ತೆಗೆದುಕೊಂಡಿರುವುದು ಖಂಡನೀಯ ಮತ್ತು ಇದು ಅನ್ಯಾಯದ ವಿಚಾರ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಈ ಮೂಲಕ ನೀವು ಮೀಸಲಾತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ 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 ರೀತಿಯಲ್ಲಿ ಮೀಸಲಾತಿಗಳದಾವ. ಆದ್ರೆ ಸರ್ಕಾರ ಮಟ್ಟದಲ್ಲಿ 50% ಮೀರ್ತಕ್ಕದ್ದಲ್ಲ. ಆದಾಗೂ ಕೂಡ ನಮ್ಮ ರಾಜ್ಯ ಸರ್ಕಾರದಾಗ 66% ಮೀಸಲಾತಿ ಐತಿ. 66% ಮೀಸಲಾತಿ ಐತಿ ಅಂದ್ರೂ ಕೂಡ ಇವತ್ತು 2A ಪ್ರವರ್ಗ 1, 2A ಮತ್ತು SC ಮತ್ತು ST ಮತ್ತು 2B, 3A, 3B ಈ ತರ ಈಗ 2C 2D ಮಾಡ್ಯಾರ. ಈಗ ಎಲ್ಲಾ ವರ್ಗೀಕರಣ ಮಾಡ್ಯಾರಲ್ಲ, ಅದ್ರ ಜೊತೆಯಲ್ಲಿ ನೀವು ನ್ಯಾಯಸಮ್ಮತವಾಗಿ ಕಟ್ಟಕಡ ಸಮಾಜಕ್ಕೆ ನ್ಯಾಯ ಒದಗಿಸಬೇಕನ್ನೋ ಸರ್ಕಾರದ ಆಸೆ ಏನಾಗಿದೆ, ಆ ಆಸೆಯ ಪ್ರಕಾರ ನೀವು ಅಲೆಮಾರಿಗಳಿಗೆ 1% ಹೆಚ್ಚಳ ಮಾಡಿ, ಇನ್ನೂ 1% ಯಾರಿಗೆ ಕೊಟ್ಟಿದ್ದಾರೆ ಅವ್ರಿಗೆ ಯಾಕೆ ಕೊಟ್ಟರೆ ಅನ್ನೋ ಪ್ರಶ್ನೆ ಇಲ್ಲ. ಅಲೆಮಾರಿ ಸಮುದಾಯಕ್ಕೆ ಯಥಾಸ್ಥಿತ 1% ಇಟ್ಟಿದ್ರೆ ಆ 1% ಕಾಯ್ದುಕೊಳ್ಳಿ ಮತ್ತು ಇನ್ನು ಉಳಿದಂತ ಲಂಬಾಣಿ ಮತ್ತು ಬೋವಿ ಕೊರಚ ಕೊರಮ ಸಮಾಜಕ್ಕೆ ಕೂಡ ಇನ್ನೂ 1% ಹೆಚ್ಚು ಮಾಡಿ. ಯಾಕಂತಂದ್ರೆ ಜನಸಂಖ್ಯೆ ಆಧಾರಿತವಾಗಿ ನೀವು ಹೆಚ್ಚು ಮಾಡಿದ್ರೆ ಅಂತಂದ್ರೆ ಅವರು ಕೂಡ 24 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ, 28 ಲಕ್ಷ ಈಗ ಹೊಂದಾಣಿಕೆ ಆಗುತ್ತಾ. ಈಗ ಅವರು ಎಲ್ಲರನ್ನು 63 ಜನ ಸಮುದಾಯವನ್ನು ಒಂದ್ ಕಡೆ ಸೇರಿಸಿದ್ರ 28 ಲಕ್ಷ ಜನಸಂಖ್ಯೆ ಆಗತ್ತಾ. ಈ ಒಂದು ಆಧಾರದ ಮೇಲೆ ಇನ್ನೂ 2% ಹೆಚ್ಚು ಮಾಡ್ರಿ. ಮಾಡಕ್ ಬರೋದಿಲ್ಲ ಅಂದ್ರೂ ಕೂಡ ನೀವು ಮಾಡಿರಂತಂದ್ರ ಇನ್ನೂ 2% ಹೆಚ್ಚು ಮಾಡಿ ಅವ್ರಿಗೂ ಕೂಡ ನ್ಯಾಯಸಮ್ಮತವಾದ ನ್ಯಾಯ ದೊರಕಿಸ್ಕೊಡಿ. ಮತ್ತು ಇನ್ನು ಉಳಿದಂತ ನಮ್ಮ 4 ಸಮಾಜಗಳು ಏನು ಬೋವಿ ಲಂಬಾಣಿ ಮತ್ತು ಕೊರಚ ಕೊರಮ ಸಮಾಜಗಳು ಅದಾವಲ್ಲ, ಅವ್ರಿಗೂ ಕೂಡ 1% ಹೆಚ್ಚು ಮಾಡಿ. ನಾವು ನಮ್ಮ ಸೋದರ ಸಮಾಜ ಇವತ್ತು ಬಲಗೈ ಮತ್ತು ಎಡಗೈ, ಚಲವಾದಿ ಮತ್ತು ಮಾದಿಗ ಸಮಾಜಕ್ಕೆ ಯಾಕೆ ಕೊಟ್ರಿ ಅನ್ನೋ ಪ್ರಶ್ನೆ ಅಲ್ಲ, ಕೊಟ್ಟು ಬಿಟ್ಟಿದ್ರಿ. ಈಗ ನಾವು ಅದು ಪ್ರಶ್ನೆ ಮಾಡಕ್ ಹೋಗೋದಿಲ್ಲ. ಆದಾಗ್ಯೂ ಕೂಡ ನೀವು ನ್ಯಾಯಸಮ್ಮತವಾಗಿ ಅವ್ರು ಹೆಚ್ಚು ಮಾಡಿದ್ರಪ್ಪ ಅಂತಂದ್ರ ಇದು ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.